ನೋಡಿ ಎಷ್ಟು ಸೂಪರ್ ಆದ ಗಿಣ್ಣ ರೆಡಿಯಾಗಿದೆ ಅಂತ. ಟೇಸ್ಟ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಗಿಣ್ಣ ರೆಡಿಯಾಗಿದೆ ಅಂತ. ತುಂಬ ಸುಲಭದಲ್ಲಿ ಕಡಿಮೆ ಸಮಯದಲ್ಲಿ ಮಾಡ್ಕೋಬಹುದು. ನೀವು ಒಂದ್ಸಲ ಟ್ರೈ ಮಾಡಿ. ಹಾಯ್ ಗೈಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನೂ ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತೊಂದು ಅದ್ಭುತವಾದ ರೆಸಿಪಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನು ಅವಾಗಲೇ ಹೇಳ್ದೆ ನಿಮಗೆ ಅದ್ಭುತವಾದ ರೆಸಿಪಿ ಮಾಡ್ತೀನಿ ಅಂತ. ಇವತ್ತು ಗಿಣ್ಣು ಹಾಲಿಲ್ಲದೇ ನಾನು ಗಿಣ್ಣು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿ ಸಿಗುತ್ತೆ ಅಲ್ವಾ, ಊರ್ ಕಡೆ ಆದ್ರೆ ಕರ ಹಾಕಿರುತ್ತೆ, ಅದರಲ್ಲಿ ಗಿಣ್ಣು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಆ ಥರ ಎಲ್ಲೂ ಸಿಗಲ್ಲ. ಸೊ ಹಾಗಾಗಿ ನಾನು ಈ ಥರ ರೆಡ್ ಹಾಲನ್ನು ತಗೊಂಡಿದ್ದೀನಿ. ನಾನು 1 ಲೀಟ್ರಷ್ಟು ಹಾಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ನೀರು ಸ್ವಲ್ಪನೂ ಸೇರಿಸ್ಕೊಳ್ಬಾರ್ದು, ಆದಷ್ಟು ಗಟ್ಟಿ ಹಾಲು ತಗೊಳ್ಳಿ. ನಾನು ಈ ಥರ ಕಾಮಧೇನು ಗಟ್ಟಿ ಗಿಣ್ಣದ ಹಾಲಿನ ಪುಡಿಯನ್ನು ತಗೊಂಡಿದ್ದೀನಿ, 2 ಪ್ಯಾಕೆಟ್ ಅಷ್ಟು. ಇದೆಲ್ಲ ಮಾಲ್ಗಳಲ್ಲಿ ಕೂಡ ಸಿಗುತ್ತೆ ನಿಮಗೆ, ನೀವು ಅದನ್ನು ತಗೊಂಡು ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. 200 ಗ್ರಾಮ್ ಅಷ್ಟು ಹಾಕೊಳ್ತಾ ಇದ್ದೀನಿ ನಾನು 1 ಲೀಟರ್ ಹಾಲಿಗೆ. ಬೆಲ್ಲನ ಈ ಥರ ತುರಿದು ಇಟ್ಕೊಂಡಿದ್ದೀನಿ. ನೀವು ಸಣ್ಣದಾಗಿ ಕುಟ್ಟಿ ಕೂಡ ಪುಡಿ ಮಾಡಿ ಹಾಕೋಬಹುದು. ಇದನ್ನು ಹಾಲಿಗೆ ಸೇರಿಸ್ಕೊಳ್ಳೋಣ. ಇವಾಗ ರುಚಿ ನೋಡ್ಕೊಂಡು ಹಾಕೊಳ್ಳಿ. ಕೆಲವರು ಸ್ವೀಟ್ ಜಾಸ್ತಿ ತಿಂತಾರೆ, ಕೆಲವರು ಸ್ವೀಟ್ ಕಡಿಮೆ ತಿಂತಾರೆ. ಹಾಗಾಗಿ ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಹಾಕೊಂಡು ಬೆಲ್ಲನ ಕರಗಿಸ್ಕೊಳ್ಳೋಣ. ಗಿಣ್ಣದ ಪುಡಿ ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ರೆಡಿ ಮಾಡ್ಕೊಳ್ಳುವ ಮೊದಲೇ ನಾನು ಒಂದು ಇಡ್ಲಿ ಪಾತ್ರನ ಬಿಸಿಗಿಟ್ಕೊಂಡಿದ್ದೀನಿ. ನೀರು ಬಿಸಿಗಿಟ್ಕೋಬೇಕು, ಇಲ್ಲ ಒಂದು ಕುಕ್ಕರಲ್ಲಾದ್ರೂ ಆಗುತ್ತೆ. ಬಿಸಿ ಆಗಿರ್ಬೇಕು ನಾವು ಇದೆಲ್ಲ ಕಲಸಿ ಇಟ್ಕೊಳ್ಳುವಷ್ಟರಲ್ಲಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೆಲ್ಲ ಕರಗಿಸ್ಕೊಳ್ಬೇಕು. ಈ ಹದದಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸೋಸ್ಕೊಳ್ಬೇಕು ಇದನ್ನ. ಬೆಲ್ಲದಲ್ಲಿ ಏನಾದರೂ ಮರಳು ಕಲ್ಲು ಇರುತ್ತೆ ಅಂತಷ್ಟೇನೆ. ಇನ್ನೊಂದು ಪಾತ್ರೆಗೆ ಸೋಸ್ಕೊಳ್ಬೇಕು. ಬೆಲ್ಲ ಕರಗಿ ಈ ಹದದಲ್ಲಿರುವಾಗ ಇನ್ನೊಂದು ಪಾತ್ರೆಗೆ ಸೋಸ್ಕೊಳ್ಳೋಣ. ಒಂದು 2 ಏಲಕ್ಕಿಯನ್ನ ಈ ತರ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ನೀವು ಹೊಸಬ್ರು ನೋಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಜೊತೆಯಲ್ಲೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ.
ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಊರ್ ಕಡೆ ಎಲ್ಲ ಹಸು ಕರು ಹಾಕಿ ನೆಕ್ಸ್ಟ್ ಡೇಗೆನೆ ನಮ್ಮಮ್ಮ ಎಲ್ಲ ಗಿಣ್ಣು ಮಾಡ್ತಿದ್ರು. ಅದರ ರುಚಿನೇ ಅದ್ಭುತ, ನೆನ್ಸ್ಕೊಳ್ಬೇಕಷ್ಟೇನೆ. ಇವಾಗ ಅಷ್ಟೊಂದು ಯಾರು ದನಗಳು ಸಾಕಲ್ಲ ಅಲ್ಲ, ಹಾಗಾಗಿ ಆ ಗಿಣ್ಣದ ರುಚಿ ಎಲ್ಲ ಇವಾಗ ಈ ಥರ ಮಾಡಿ ತಿನ್ಬೇಕಷ್ಟೇನೆ ನಮಗೆ ನೆನಪಾದಾಗ. ನಿಮಗೆ ಯಾರೆಲ್ಲ ಆ ಊರಿನ ಗಿಣ್ಣದು ರುಚಿ ನೋಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ಥರ ರೆಡಿ ಮಾಡ್ಕೊಂಡಾದ ಮೇಲೆ ಒಂದು ಈ ಥರ ತಟ್ಟೆನ ಮುಚ್ಕೊಳ್ಬೇಕು ಒಲೆಯಲ್ಲಿ ಇಡುವಾಗ. ನಾನು ಆಲ್ರೆಡಿ ಇಡ್ಲಿ ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಈ ಥರ ನೀರು ಬಿಸಿ ಆಗಿರ್ಬೇಕು, ಇಲ್ಲ ಒಂದು ಕುಕ್ಕರ್ ಆದ್ರೂ ಆಗತ್ತೆ. ಇವಾಗ ಗಿಣ್ಣು ರೆಡಿ ಮಾಡ್ಕೊಂಡಿರೋದನ್ನ ಇದರ ಮೇಲೆ ಹಾಕೊಂಡು ಮುಚ್ಚಿ ಒಂದು 30 ನಿಮಿಷ ನಿಧಾನ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಆಯ್ತು. 30 ನಿಮಿಷ ಆದ ಮೇಲೆ ನೋಡೋಣ. ಗಿಣ್ಣೆ ಇಟ್ಟು 30 ನಿಮಿಷ ಆಗಿದೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ ಬೆಂದಿದೆಯಾ ಅಂತ. ಒಂದು ಚಾಕು ಅಥವಾ ಒಂದು ಕಡ್ಡಿ ಹಾಕಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಬೆಂದಿದೆ. ಇದು ಕಂಪ್ಲೀಟ್ ಆಗಿ ತಣ್ಣಗಾಗೋವರೆಗೂ ಈ ಪಾತ್ರೆಯಲ್ಲೇ ಬಿಡೋಣ. ಸ್ಟವ್ ಆಫ್ ಮಾಡ್ಕೊಂಡು ಆಮೇಲಿಂದ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಗಟ್ಟಿ ಆಗ್ಲಿಲ್ಲ ಅಂದ್ರೂ ತಲೆ ಕೆಡ್ಸ್ಕೊಳ್ಬೇಡಿ. ಒಂದು 4 ಅವರ್ ನೀವು ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಟರು ಕೂಡ ಗಿಣ್ಣು ತಣ್ಣಗಾಗುತ್ತೆ. ಕಂಪ್ಲೀಟ್ ಆಗಿ ತಣ್ಣಗಾದ್ಮೇಲೆ ನಾನು ಕಟ್ ಮಾಡಿ ತೋರಿಸ್ತೀನಿ. ಹೊರಗಡೆ ತೆಗೆದಿಟ್ಟು ಕಂಪ್ಲೀಟ್ ಆಗಿ ತಣ್ಣಗಾಗ್ಲಿ ಇದು. ಆಮೇಲಿಂದ ಒಂದು ಸಾಫ್ಟ್ ಆದ ಸ್ಪ್ಯಾಚುಲದಿಂದ ನಾವು ಇದನ್ನು ಸುತ್ತು ಬಿಡಿಸ್ಕೊಂಡು ಆಮೇಲೆ ಕಟ್ ಮಾಡ್ಕೋಬೇಕು. ನಿಮಗೆ ಇನ್ನ ಗಟ್ಟಿ ಬೇಕು ಅಂತ ಹೇಳಿದ್ರೆ ನೀವು ಇದನ್ನ ಫ್ರಿಜ್ಜಲ್ಲಿ ಇಡ್ಬೋದು. ಇಲ್ಲ ಸಾಫ್ಟಾಗಿ ಇರಲಿ ಅಂತ ಹೇಳಿದ್ರೆ ಈ ತರ ಸಾಫ್ಟ್ ಆದ ಒಂದು ಸ್ಪ್ಯಾಚುಲ ತಗೊಂಡು ಸೈಡಿಂದೆಲ್ಲ ನೀಟಾಗಿ ಬಿಡಿಸ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗ್ ಬಂತು ನನಗೆ ಕಮೆಂಟಲ್ಲಿ ತಪ್ಪದೆ ತಿಳಿಸ್ಬೇಕು ನೀವು. ನೋಡಿ, ಈ ತರ ಎಲ್ಲ ಬಿಟ್ಕೊಂಡು ರೆಡಿ ಆಗಿರುತ್ತೆ ನೋಡಿ. ಇದನ್ನೇ ಇನ್ನ ಕಟ್ ಮಾಡ್ಕೊಳ್ಳೋದು. ನೋಡಿ, ಗಿಣ್ಣ ಮಾಡಿದ ಪಾತ್ರೆಯಲ್ಲಿ ಸ್ವಲ್ಪವೂ ಅಂಟ್ಕೊಂಡಿಲ್ಲ, ಅಷ್ಟು ನೀಟಾಗಿ ಬಿಟ್ಟು ಬಂದಿದೆ. ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಾಗುತ್ತೆ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ನಿಮಗೆ ಇನ್ನೂ ಗಟ್ಟಿ ಬೇಕು ಅಂದ್ರೆ ಮಾತ್ರ ನೀವು ಫ್ರಿಜ್ಜಲ್ಲಿ ಇಡಿ, ಇಲ್ಲ ಅಂತ ಹೇಳಿದ್ರೆ ರೂಮ್ ಟೆಂಪ್ರೇಚರಲ್ಲೇ ತಣ್ಣಗಾಗಲು ಬಿಟ್ಟರೆ ಆಯಿತು. ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ಕಟ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಸೂಪರ್ ಆದ ಗಿಣ್ಣ ರೆಡಿಯಾಗಿದೆ ಅಂತ.
ಟೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಗಿಣ್ಣ ರೆಡಿಯಾಗಿದೆ ಅಂತ. ತುಂಬ ಸುಲಭದಲ್ಲಿ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಇಷ್ಟು ಅದ್ಭುತವಾದ ಗಿಣ್ಣ ನೋಡಿ ಈ ಹದದಲ್ಲಿ ರೆಡಿಯಾಗಿದೆ. ತಪ್ಪದೆ ಒಂದ್ಸಲಿ ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಿಳಿಸಿ ನೀವು. ತುಂಬ ಸೂಪರ್ ಆಗಿರುತ್ತೆ, ರುಚಿ ಕೂಡ ತುಂಬ ಅದ್ಭುತವಾಗಿರುತ್ತೆ. ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು.